ಮಳೆಗಾಲದಲ್ಲಿ ಮನೆ ಕುಸಿತಗೊಂಡು ಸಂಕಷ್ಟದಲ್ಲಿರುವ ಬಲ್ಲಾಳ್ಬಾಗ್ ವಿವೇಕನಗರದ ಗಣೇಶ್ ರೋಹಿಣಿ ಅವರಿಗೆ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅವರು ಸ್ವಂತ ಖರ್ಚು ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಮನೆ ನಿರ್ಮಾಣ ಯೋಜನೆಗೆ ಬಲ್ಲಾಳ್ಬಾಗ್ನ ವಿವೇಕನಗರದಲ್ಲಿ ಗುದ್ದಲಿ ಪೂಜೆ ನೆರವೇರಿತು. ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಮಾತನಾಡಿ, ಈ ಬಾರಿ ವಿಪರೀತ ಮಳೆ ಸಂದರ್ಭ ಮನೆ ಬಿದ್ದು ಗಣೇಶ್ ಅವರು ತೊಂದರೆ ಅನುಭವಿಸಿದ್ದರು. ಮನೆ ಇಲ್ಲದೆ ಕುಟುಂಬ ಸಂಕಷ್ಟದಲ್ಲಿತ್ತು. ಪಾಲಿಕೆಯಿಂದ ತಾತ್ಕಾಲಿಕ ವ್ಯವಸ್ಥೆ ಆಗ ಮಾಡಲಾಗಿತ್ತು. ಆದರೆ ಪಾಲಿಕೆ ಅನುದಾನ ಬಳಸಿ ಅವರಿಗೆ ಹೊಸದಾಗಿ ಮನೆ ನಿರ್ಮಾಣಕ್ಕೆ ಅವಕಾಶ ಇರಲಿಲ್ಲ. ಕುಟುಂಬವು ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ. ಈ ಕಾರಣದಿಂದ ಇದೀಗ ನಾನೇ ವೈಯಕ್ತಿಕ ನೆಲೆಯಲ್ಲಿ ಮನೆ ನಿರ್ಮಿಸಿಕೊಡುವ ಕಾರ್ಯಕ್ಕೆ ಮುಂದಾಗಿದ್ದೇನೆ ಎಂದರು. ಸಮಾಜದ ಕಾರ್ಯಕ್ಕಾಗಿ ಮಿಡಿಯುವ ಮನಸ್ಸು ನಗರದಲ್ಲಿ ಹಲವು ಮಂದಿಯಲ್ಲಿದೆ. ವಿವಿಧ ಸಂಘ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಮಾನವೀಯ ಕಾರ್ಯ ನಡೆಸುತ್ತಿದೆ. ಇದೀಗ ನನ್ನದೇ ವಾರ್ಡ್ನಲ್ಲಿ ಇಂತಹ ಸಣ್ಣ ಸೇವೆಯನ್ನು ನಾನು ವಾರ್ಡ್ನ ಸರ್ವರ ಸಹಕಾರದಿಂದ ಕೈಗೊಂಡಿದ್ದೇನೆ ಎಂದು ಹೇಳಿದರು.
ಮೂವತ್ತನೇ ಕೊಡಿಯಾಲ್ಬೈಲ್ ವಾರ್ಡಿನ ಈ ಒಂದು ವಿವೇಕ್ ನಗರದಲ್ಲಿ ನಮ್ಮ ರೋಹಿಣಿ ಮತ್ತು ಗಣೇಶರವರ ಈ ಮನೆ ಬಲ್ ಮೊನ್ನೆ ಬಂದಂತಹ ವಿಪರೀತವಾಗಿರತಕ್ಕಂತಹ ಮಳೆ ಮತ್ತು ಬೀಲ್ ಬೀಸಿದಂಥ ಬಲವಾದ ಗಾಳಿಯಿಂದಾಗಿ ಮನೆ ಸುಮಾರು ಐವತ್ತು ವರ್ಷ ಹಳೆಯದಾದ ಈ ಮನೆ ಮೊನ್ನೆಯ ಆ ಒಂದು ಮಳೆಗೆ ಬಿದ್ದು ಈ ಮನೆಯ ಇಬ್ಬರು ಕೂಡ ಮತ್ತು ಅದರ ಜೊತೆಗೆ ಮಕ್ಕಳು ಕೂಡ ಈ ಒಂದು ಮನೆಯಿಂದ ವಂಚಿತರಾಗಿ ಅವರನ್ನು ನಾವು ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಕಟ್ಟಿದಂತಹ ನಮ್ಮ ಸಭಾಭವನದ ಪಕ್ಕದಲ್ಲಿರತಕ್ಕಂಥ ಗ್ರೀನ್ ರೂಮಲ್ಲಿ ಅವರನ್ನು ಕೂತ್ಕೊಳ್ಳಿಸಿ ಅವರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಇವರ ಈ ಒಂದು ಜಾಗದ್ದು ಸ್ವಲ್ಪ ಡಿಸ್ಪ್ಯೂಟ್ ಇದೆ. ಯಾಕಂತ ಹೇಳಿದರೆ ಕೊಡಿಯಾಲ್ ಗುತ್ತು ಅವರ ಹೆಸರಲ್ಲಿ ಈ ಜಾಗಿದೆ. ಹಾಗಾಗಿ ಇವರಿಗೆ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರಿಶಿಷ್ಟ ಜಾತಿ ಒಂದು ಅನುದಾನದಲ್ಲಿ ನಮಗೆ ಯಾವುದೇ ಏನೋ ಮನೆ ನಿರ್ಮಾಣ ಮಾಡಲಿಕ್ಕೆ ಅನುದಾನ ಕೊಡಲಿಕ್ಕೆ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ನೆಲೆಯಲ್ಲಿ ಮತ್ತು ನನಗೆ ಕೂಡ ಒಂದು ಏನಾದರೂ ನಮ್ಮ ವಾರ್ಡಲ್ಲಿ ಬಡವರಿಗೋಸ್ಕರ ಇಂತಹ ಒಂದು ಸಹಾಯ ಮಾಡಬೇಕೆಂಬಂಥ ನಿಟ್ಟಿನಲ್ಲಿ ನಮ್ಮ ವಾರ್ಡಿನ ಎಲ್ಲ ಏನೋ ಕಾರ್ಯಕರ್ತರ ಸಹಕಾರದಿಂದ ಇವತ್ತು ಮನೆ ನಿರ್ಮಾಣ ಮಾಡಿಕೊಡುವಂತಹ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ನಮ್ಮ ಈ ಪರಿಸರದ ಎಲ್ಲ ಕಾರ್ಯಕರ್ತರು ಕೂಡ ಈ ಮನೆ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಕೈ ಜೋಡಿಸಬೇಕು. ನಾವೆಲ್ಲರೂ ಕೂಡ ಒಂದು ಮಾದರಿಯಾಗಿರತಕ್ಕಂತಹ ಒಂದು ಮನೆ ನಿರ್ಮಾಣ ಮಾಡಿಕೊಟ್ಟು ಇಂತಹ ಯಾರೆಲ್ಲ ಬಡವರಿದ್ದಾರೆ ಅಂಥವರನ್ನು ಗುರುತಿಸಿ ಮುಂದಿನ ದಿನದಲ್ಲಿ ನಮ್ಮಿಂದಾದಷ್ಟು ಸಹಾಯವನ್ನು ಮಾಡುವುದರ ಮುಖಾಂತರ ನಾವೆಲ್ಲರೂ ಕೂಡ ನಮ್ಮ ಜೀವನವನ್ನು ಪಾವನಗೊಳಿಸಬೇಕೆಂಬಂತಹ ನಿಟ್ಟಿನಲ್ಲಿ ಈ ಒಂದು ಕೆಲಸಕ್ಕೆ ನಾವು ಇವತ್ತು ಕೈ ಹಾಕಿದ್ದೇವೆ.
ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಗಣೇಶ್ ಕುಳಾಲ್, ಕಾರ್ಪೊರೇಟರ್ಗಳಾದ ಶಕೀಲಾ ಕಾವಾ, ಶೈಲೇಶ್ ಶೆಟ್ಟಿ, ಸ್ಥಳೀಯರಾದ ಚಂದ್ರಶೇಖರ್ ಶೆಟ್ಟಿ, ಬೂತ್ ಅಧ್ಯಕ್ಷ ಸಿದ್ಧಾರ್ಥ್, ಕಾರ್ಯದರ್ಶಿ ಮೀರಾ, ಸುನಿಲ್, ಶಶಾಂಕ್, ಚಿಂತನ್, ಭರತ್, ವಿವೇಕ್, ಮಹೇಶ್ ಪಾಂಡೆ, ಭಾರತಿ, ಜಗ್ಗಣ್ಣ, ಸುಶೀಲಾ, ಸಂಗೀತಾ, ಪ್ರವೀಣ್, ಸದಾಶಿವ, ಯಶವಂತ್, ಶಮ್ಮಿ ಮೊದಲಾದವರು ಉಪಸ್ಥಿತರಿದ್ದರು.